ರಾತ್ರಿಯ ಗೀತೆಗಳು, ಅಕ್ಟೋಬರ್ -19. ದೇವರು ಆತ್ಮನಾಗಿದ್ದಾನೆ. ಆತನನ್ನು ಆರಾಧಿಸುವವರು ಆತ್ಮದಿಂದಲೂ ಸತ್ಯದಿಂದಲೂ ಆರಾಧಿಸತಕ್ಕದ್ದು. ಯೋಹಾನ ಸುವಾರ್ತೆ 4ನೇ ಅಧ್ಯಾಯ 24ನೇ ವಚನ. ನಾವು ಆರಾಧಿಸುವ ದೇವರು ಅಪರಿಮಿತ ಶಕ್ತಿಯ ಆತ್ಮಿಕ ಜೀವಿ ಎಂಬ ಚಿಂತನೆಯನ್ನು ನಾವು ನಿರಂತರವಾಗಿ ನೆನಪಿನಲ್ಲಿಟ್ಟುಕೊಳ್ಳುವುದು ಒಳ್ಳೆಯದು. ಆತನು ನಮ್ಮ ಹೃದಯದ ಆಲೋಚನೆಗಳು ಮತ್ತು ಉದ್ದೇಶಗಳನ್ನು ತಿಳುಕೊಳ್ಳಬಲ್ಲನು ಮತ್ತು ನಾವು ಸಲ್ಲಿಸಬಹುದಾದ ಯಾವುದೇ ಆರಾಧನೆ ಅಥವಾ ಸೇವೆಯನ್ನು ಆತನು ಒಪ್ಪಿಕೊಳ್ಳುವುದಕ್ಕಾಗಿ ಅದು ಆತ್ಮದಲ್ಲಿಯೂ ಮತ್ತು ಸತ್ಯದಲ್ಲಿಯೂ ಇದ್ದು ಪ್ರಾಮಾಣಿಕ ಹೃದಯವುಳ್ಳವರಾಗಿರಬೇಕು. ಆತನನ್ನು ಆರಾಧಿಸಲು ಆತನು ಅಂಥವರನ್ನು ಮಾತ್ರ ಹುಡುಕುತ್ತಾನೆ ಮತ್ತು ಈ ವರ್ಗದವರು ಪ್ರಸ್ತುತ ಈಗಿನ ಸಮಯದಲ್ಲಿ ಕೆಲವರು ಮಾತ್ರ ಇದ್ದಾರೆ. ಕೃಪೆಯ ಮೂಲಕ ಒಡಂಬಡಿಕೆಯನ್ನು ಮಾಡಿಕೊಂಡ ಎಲ್ಲ ನಂಬಿಕೆಯ ಮನೆವಾರ್ತೆಯವರನ್ನು, ಅಂದರೆ ರಾಜವಂಶಸ್ಥರಾದ ಯಾಜಕರನ್ನು ಒಟ್ಟುಗೂಡಿಸಿದ ನಂತರ ಆ ನಿಜ ಸ್ವರೂಪದ ಲೇವಿಯರಾದ ಮಹಾಸಮೂಹವನ್ನು ಒಟ್ಟುಗೂಡಿಸಿದ ನಂತರ ದೇವರ ದಯೆಯನ್ನು ವಿಸ್ತರಿಸುವ ಸಾಧನವಾಗಿ ಹೊಸ ಒಡಂಬಡಿಕೆಯು ಲೋಕದ ಸಾವಿರಾರು ಜನರು ನೀತಿಯನ್ನು ಅನುಸರಿಸಲು ಒತ್ತಾಯಿಸುವುದಕ್ಕೆ ಸಾಕ್ಷಿಯಾಗಿರುತ್ತದೆ. ಎಲ್ಲರೂ ದೇವರ ಪ್ರೀತಿಯನ್ನು ನೋಡುವ ಹಾಗೆಯೂ ಮತ್ತು ನೀತಿಯ ಆಶೀರ್ವಾದಗಳನ್ನು ಅನುಭವಿಸಲು ಇಚ್ಛಿಸುವವರೆಲ್ಲರೂ ಆತನೊಂದಿಗೆ ಹೃದಯದಲ್ಲಿ ಸಾಮರಸ್ಯಕ್ಕೆ ಬರಲು ಮತ್ತು ಆ ಪ್ರಮಾಣಕ್ಕೆ ಅನುಗುಣವಾಗಿ ಮರುಸ್ಥಾಪನೆಯನ್ನು ಅನುಭವಿಸಬಹುದು ಎಂಬ ಉದ್ದೇಶದಿಂದ ಸ್ವಭಾವದಲ್ಲಿ ಮತ್ತು ಅಸ್ತಿತ್ವದಲ್ಲಿ ದೈವಿಕ ನ್ಯಾಯ ಪ್ರಮಾಣವನ್ನು ಮತ್ತೆ ಬರೆಯುವುದನ್ನು ನೋಡುವರು. ಆದರೂ ಕೊನೆಯಲ್ಲಿ ಲೋಕದವರು ಸಹ ದೇವರನ್ನು ಆತ್ಮದಿಂದಲೂ ಮತ್ತು ಸತ್ಯದಿಂದಲೂ ಆರಾಧಿಸುವವರನ್ನು ಮಾತ್ರ ಅನುಮೋದಿಸಲಾಗುತ್ತದೆ.
ಹಾಗೂ 1000 ವರ್ಷ ಯುಗದ ನಂತರ ನಿತ್ಯ ಜೀವ ಉಂಟಾಗುವುದು. ರೀಪ್ರಿಂಟ್ 4410.
ಈ ಆಳವಾದ ಅಧ್ಯಯನಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ದೇವರ ಸ್ವರೂಪ, ಆಮೇಲೆ ಆತನನ್ನು ಹೇಗೆ ಆರಾಧಿಸಬೇಕು ಅನ್ನೋ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡ್ತಿದ್ದೀವಿ.
ಹೌದು, ಇದು ಬಹಳ ಮುಖ್ಯವಾದ ವಿಷಯ. ನಮ್ಮ ಮುಖ್ಯ ಆಧಾರ ಅಂದ್ರೆ ಯೋಹಾನ 4:24.
ಅಲ್ವಾ?
ಹೌದು.
ಮತ್ತೆ ರೀಪ್ರಿಂಟ್ 4410ರಿಂದ ಸಿಕ್ಕಿರುವ ಕೆಲವು ಒಳನೋಟಗಳು ಕೂಡ. ಇದರ ಸಾರಾಂಶ ತುಂಬಾ ಸರಳವಾಗಿ ಹೇಳೋದಾದ್ರೆ, ದೇವರು ಆತ್ಮಸ್ವರೂಪಿ. ಹಾಗಾಗಿ ಆತನನ್ನು ಆರಾಧಿಸುವವರು ಆತ್ಮದಿಂದ ಮತ್ತು ಸತ್ಯದಿಂದ ಆರಾಧಿಸಬೇಕು ಅನ್ನೋದು.
ಸರಿ.
ಸರಿ, ಹಾಗಾದ್ರೆ ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಈ ಮೂಲಗಳ ಪ್ರಕಾರ ನಾವು ದೇವರ ಜೊತೆ ವ್ಯವಹರಿಸುವಾಗ ಮೊದಲು ನೆನ್ಪಿಟ್ಕೊಳ್ಬೇಕಾದದ್ದೇನು ಅಂದ್ರೆ, ಆತ ಕಣ್ಣಿಗೆ ಕಾಣದ ಆದರೆ ಅಪಾರ ಶಕ್ತಿ ಇರುವ ಆತ್ಮಸ್ವರೂಪಿ ಅನ್ನೋದು.
ಏನು?
ಅಷ್ಟೇ ಅಲ್ಲ, ನಮ್ಮ ಮನಸ್ಸಿನ ಆಳದ ಯೋಚನೆಗಳು, ನಮ್ಮ ಇಂಟೆನ್ಷನ್ಸ್ ಅಂದ್ರೆ ಉದ್ದೇಶಗಳು ಕೂಡ ಆತನಿಗೆ ಗೊತ್ತಿರುತ್ತೆ ಅಂತ.
ಹೌದು, ಇದು ತುಂಬಾ ಇಂಟ್ರೆಸ್ಟಿಂಗ್ ಪಾಯಿಂಟ್. ಯಾಕಂದ್ರೆ ದೇವರು ನಮ್ಮ ಅಂತರಂಗವನ್ನೇ ನೋಡ್ತಾನೆನ್ನುವಾಗ ಆತನಿಗೆ ಸ್ವೀಕಾರ ಯೋಗ್ಯವಾದ ಯಾವುದೇ ಆರಾಧನೆ, ಅಂದ್ರೆ ಪೂಜೆ ಆಗಿರ್ಬೋದು, ಸೇವೆ ಆಗಿರ್ಬೋದು, ಅದು ನಮ್ಮ ಹೃದಯದಾಳದಿಂದ ಬರಬೇಕು, ಪ್ರಾಮಾಣಿಕವಾಗಿರಬೇಕು.
ಆತ್ಮದಿಂದ ಮತ್ತು ಸತ್ಯದಿಂದ ಅಂತ ಹೇಳಿದ್ರಲ್ಲ, ಹಾಗೆ.
ಅದೇ ಅದೇ, ಆತ್ಮದಿಂದ ಮತ್ತು ಸತ್ಯದಿಂದ. ದೇವರು ಇಂಥವರನ್ನೇ ಹುಡುಕುತ್ತಿದ್ದಾನೆ ಅಂತ ಈ ಮೂಲದಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಇದು ಬರೀ ಹೊರಗಿನ ಆಚರಣೆ ಅಲ್ಲ.
ಒಳಗಿನ ಸ್ಥಿತಿ ಮುಖ್ಯ ಅಂತ.
ಹೌದು, ನಮ್ಮ ಆಂತರಿಕ ಸ್ಥಿತಿ.
ಹೌದು. ಈ ಪ್ರಾಮಾಣಿಕ ಆರಾಧಕರ ಬಗ್ಗೆ ಮೂಲ ಇನ್ನೇನು ಹೇಳುತ್ತೆ ಅಂದ್ರೆ, ಈಗಿನ ಕಾಲದಲ್ಲಿ ಅಂದ್ರೆ ಪ್ರಸ್ತುತದಲ್ಲಿ ಹೀಗೆ ಆರಾಧಿಸುವವರು ನಿಜವಾಗಿಯೂ ತುಂಬಾ ಕಡಿಮೆ ಜನ ಇದ್ದಾರೆ. ಇವರನ್ನ ವಿಶ್ವಾಸದ ಮನೆತನ ಅಂತ ಗುರುತಿಸಲಾಗಿದೆ. ಅಂದ್ರೆ ಆ ಸಮಯದಲ್ಲಿ ದೇವರಿಗೆ ತುಂಬಾ ನಂಬಿಕೆಸ್ಥರಾಗಿದ್ದ ಒಂದು ಗುಂಪಿರ್ಬೇಕು.
ಸರಿ.
ಹಾಗೆ ರಾಜವಂಶಸ್ಥ ಯಾಜಕರು, ಮಹಾನ್ ಸಂಘದ ಪ್ರತಿರೂಪ ಲೇವಿಯರು ಅಂತಾನೂ ಹೇಳಲಾಗುತ್ತೆ. ಅಂದ್ರೆ ವಿಶೇಷ ಸೇವೆಗೆ ಅಂತಾನೆ ಆರಿಸಲ್ಪಟ್ಟವರು.
ಓ, ಹಾಗೆ.
ಈ ಗುಂಪನ್ನ ಕೃಪೆಯ ಒಡಂಬಡಿಕೆ, ಅಂದ್ರೆ ದೇವರ ಒಂದು ವಿಶೇಷ ಅನುಗ್ರಹದ ಒಪ್ಪಂದ, ಅದು ಒಟ್ಟಿಗೆ ಸೇರಿಸಿದೆ ಅಂತ ಈ ಮೂಲ ವಿವರಿಸುತ್ತೆ.
ಸರಿ, ಈಗ ಇದನ್ನ ಸ್ವಲ್ಪ ದೊಡ್ಡ ಚಿತ್ರದಲ್ಲಿ ನೋಡೋದಾದ್ರೆ, ಭವಿಷ್ಯದ ಬಗ್ಗೆ ಈ ಮೂಲ ಏನ್ ಹೇಳುತ್ತೆ ಅಂದ್ರೆ, ಮುಂದೆ ಒಂದು ಹೊಸ ಒಡಂಬಡಿಕೆ ಬರುತ್ತೆ.
ಹೊಸ ಒಡಂಬಡಿಕೆ.
ಹೌದು. ಅದು ದೇವರ ಕೃಪೆಯನ್ನ, ಆತನ ಅನುಗ್ರಹವನ್ನ ಇಡೀ ಜಗತ್ತಿಗೆ ಹಂಚುವ, ವಿಸ್ತರಿಸುವ ಒಂದು ಸಾಧನವಾಗಿ ಕೆಲಸ ಮಾಡುತ್ತೆ.
ಓ.
ಆ ಸಮಯದಲ್ಲಿ ಜಗತ್ತಿನ ಕೋಟ್ಯಾಂತರ ಜನ ಅವರು ನೀತಿಯ ಮಾರ್ಗಕ್ಕೆ ಒಂದು ರೀತಿ ನಡೆಸಲ್ಪಡ್ತಾರೆ ಅಥವಾ ಪ್ರೇರೇಪಿಸಲ್ಪಡ್ತಾರೆ ಅಂತ ಹೇಳಲಾಗಿದೆ.
ನಡೆಸಲ್ಪಡ್ತಾರೆ ಅಂದ್ರೆ ಬಲವಂತವಾಗಿ ಅಂತನಾ?
ಆ ಬಲವಂತ ಅನ್ನೋ ಪದ ಇದೆಯಲ್ಲ, ಅದನ್ನ ಬಹುಶಃ ನಾವು ಸಂದರ್ಭಕ್ಕೆ ತಕ್ಕಂತೆ ಅರ್ಥ ಮಾಡ್ಕೋಬೇಕು. ಕೇವಲ ದೈಹಿಕ ಒತ್ತಾಯ ಅಂತ ಅಲ್ಲ.
ಬದಲಾಗಿ ಪರಿಸ್ಥಿತಿಗಳೇ ಜನರಿಗೆ ನೀತಿಯ ದಾರಿ ಎಷ್ಟು ಅನುಕೂಲಕರ ಅಂತ ಸ್ಪಷ್ಟವಾಗಿ ತೋರಿಸ್ಕೊಡುತ್ತೆ ಅನ್ನೋ ಅರ್ಥದಲ್ಲಿರ್ಬೋದು.
ಸರಿ ಸರಿ. ಹಾಗಾದ್ರೆ ಇದರ ಉದ್ದೇಶ ಏನು? ಯಾಕೆ ಹೇಗೆ ನಡೆಸಲ್ಪಡ್ತಾರೆ?
ಮೂಲದ ಪ್ರಕಾರ ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಪ್ರತಿಯೊಬ್ಬರು ದೇವರ ಪ್ರೀತಿ ಮತ್ತು ಆತನ ನೀತಿಯಿಂದ ಬರುವ ಆಶೀರ್ವಾದಗಳನ್ನ ನೇರವಾಗಿ ಅನುಭವಿಸಬೇಕು.
ಓ.
ಅದರ ಒಳ್ಳೆಯದನ್ನ, ಅದರ ಪ್ರಯೋಜನವನ್ನ ಕಣ್ಣಾರೆ ಕಾಣಬೇಕು ಅನ್ನೋದೇ ಆಗಿದೆ. ಅಂದ್ರೆ ನೀತಿಯ ಮಾರ್ಗವೇ ಬೆಸ್ಟ್ ಅನ್ನೋದನ್ನ ಅವರಾಗಿಯೇ ಅರಿತುಕೊಳ್ಳುವ ಒಂದು ಅವಕಾಶ ಸಿಗುತ್ತೆ.
ಅರ್ಥ ಆಯ್ತು. ಹಾಗಾದ್ರೆ ಇದರ ಅಂತಿಮ ಗುರಿ ಏನು ಅಂತ ಈ ಮೂಲ ಹೇಳುತ್ತೆ?
ಅಂತಿಮ ಗುರಿ, ಯಾರು ಬಯಸ್ತಾರೋ, ಅಂದ್ರೆ ಯಾರಿಗೆ ಮನಸ್ಸಿದೆಯೋ ಅವರೆಲ್ಲ ದೇವ್ರ ಜೊತೆ ಹೃದಯಪೂರ್ವಕವಾಗಿ ಒಂದಾಗಬೇಕು.
ಸಾಮರಸ್ಯಕ್ಕೆ ಬರ್ಬೇಕು.
ಹೌದು, ಆ ಮೂಲಕ ಪುನಃಸ್ಥಾಪನೆಯನ್ನ ಅನುಭವಿಸಬೇಕು.
ಈ ಪುನಃಸ್ಥಾಪನೆ ಅಂದ್ರೆ ಸ್ವಲ್ಪ ವಿವರಿಸ್ತೀರಾ?
ಪುನಃಸ್ಥಾಪನೆ ಅಂದ್ರೆ ದೇವರ ನಿಯಮಗಳು ಬರೀ ಪುಸ್ತಕದಲ್ಲಿರೋದಲ್ಲ, ಬದಲಾಗಿ ಜನರ ಸ್ವಭಾವದಲ್ಲೇ, ಅವರ ಅಸ್ತಿತ್ವದಲ್ಲೇ ಅದು ಮತ್ತೆ ಬರೆಯಲ್ಪಡುತ್ತೆ, ಮರುಸ್ಥಾಪನೆ ಆಗುತ್ತೆ ಅಂತ.
ಓ, ಅಂದ್ರೆ ಅವರ ವ್ಯಕ್ತಿತ್ವದ ಭಾಗವಾಗಿ ಬಿಡುತ್ತೆ.
ಹೌದು, ಅವರ ನೇಚರ್ನಲ್ಲೇ ಬರುತ್ತೆ. ಆದರೆ ಇಲ್ಲೊಂದು ಬಹಳ ಮುಖ್ಯವಾದ ಎಚ್ಚರಿಕೆಯೂ ಇದೆ.
ಏನು ಅದು?
ಈ ಸಹಸ್ರಮಾನದ ಯುಗ ಅಂತ ಒಂದು ವಿಶೇಷ ಸಮಯ ಬರುತ್ತಲ್ಲ, ಆ ಸಮಯ ಮುಗಿದ ನಂತರವೂ ಜಗತ್ತಿನ ಜನರ ವಿಷಯದಲ್ಲಿ ಅಂತಿಮವಾಗಿ ಯಾರು ದೇವರನ್ನು ನಿಜವಾಗಿಯೂ ಆತ್ಮದಿಂದ ಮತ್ತು ಸತ್ಯದಿಂದ ಆರಾಧಿಸ್ತಾರೋ, ಅಂದ್ರೆ ಒಳಗಿನಿಂದ ಪ್ರಾಮಾಣಿಕ ಹೃದಯದಿಂದ ಆತನ ಇಚ್ಛೆಗೆ ತಕ್ಕ ಹಾಗೆ, ಅವರು ಮಾತ್ರ ದೇವರ ಸಂಪೂರ್ಣ ಒಪ್ಪಿಗೆ ಪಡೆದು ಶಾಶ್ವತ ಜೀವನವನ್ನು ಪಡೆಯುತ್ತಾರೆ ಅಂತ ಈ ಮೂಲ ಒತ್ತಿ ಹೇಳುತ್ತೆ.
ಹೌದು, ಅಂದ್ರೆ ಕೇವಲ ಹೊರಗಿನ ಬದಲಾವಣೆ ಅಥವಾ ಪರಿಸ್ಥಿತಿಯ ಒತ್ತಡದಿಂದ ಬಂದ ನಡವಳಿಕೆ ಸಾಲದು.
ಖಂಡಿತ ಇಲ್ಲ, ಅದು ಅಂತಿಮ ಮಾನದಂಡ ಅಲ್ಲ.
ಹಾಗಾದ್ರೆ ಇದೆಲ್ಲದರ ಒಟ್ಟು ಸಾರಾಂಶ ಏನು ಅಂತ ನಾವು ತಿಳಿದುಕೊಳ್ಬೋದು. ಈ ಮೂಲಗಳಿಂದ ನಮಗೆ ಸ್ಪಷ್ಟವಾಗುವುದೇನಪ್ಪಾ ಅಂದ್ರೆ, ದೇವರಿಗೆ ಇಷ್ಟವಾಗುವ ಆರಾಧನೆ ಅನ್ನೋದು ಕೇವಲ ಹೊರಗಿನ ಆಚರಣೆ, ಪದ್ಧತಿ, ಸಂಪ್ರದಾಯ ಇದೆಲ್ಲ ಮೀರಿದ್ದು.
ಏನದು?
ಅದು ನಮ್ಮ ಒಳಗಿನ ಸತ್ಯ, ನಮ್ಮ ಪ್ರಾಮಾಣಿಕತೆ ಮತ್ತು ದೇವರು ಆತ್ಮಸ್ವರೂಪಿಯಾಗಿರೋದ್ರಿಂದ ನಮ್ಮ ಆತ್ಮಿಕ ಸ್ಥಿತಿಯ ಹೊಂದಾಣಿಕೆಯನ್ನೇ ಬಯಸುತ್ತೆ.
ಹೌದು, ಇದು ಬಹಳ ಮುಖ್ಯವಾದ ತೀರ್ಮಾನ. ಈ ಆಳವಾದ ಅಧ್ಯಯನದಿಂದ ನಮಗೆ ಮುಂದಿನ ಆಲೋಚನೆಗೆ ಒಂದು ಕುತೂಹಲಕಾರಿ ಪ್ರಶ್ನೆ ಉದ್ಭವಿಸುತ್ತೆ ಅಲ್ವಾ?
ಹೌದು, ಏನು ಅದು?
ಆಮೇಲೆ ಅದು ಜನರ ಸ್ವಇಚ್ಛೆಯಿಂದ ಹೃದಯಪೂರ್ವಕವಾದ ಸಾಮರಸ್ಯಕ್ಕೆ ಮತ್ತು ಆತ್ಮ ಹಾಗೂ ಸತ್ಯದಲ್ಲಿನ ನಿಜವಾದ ಆರಾಧನೆಗೆ ದಾರಿ ಮಾಡಿಕೊಡುತ್ತೆ ಅಂತ ಹೇಳಲಾಗಿದೆ ಅಲ್ಲ?
ಹೌದು.
ಈ ನಿರ್ದಿಷ್ಟ ಮೂಲದಲ್ಲಿ ವಿವರಿಸಿದ ಹಾಗೆ ಈ ರೀತಿಯ ಒಂದು ಪ್ರೇರಣೆಯಿಂದ ಶುರುವಾಗಿ ನಂತರ ಸ್ವಯಂ ಪ್ರೇರೇಪಿತ ಪ್ರಾಮಾಣಿಕ ಆರಾಧನೆಯ ಕಡೆಗೆ ಸಾಗುವ ಈ ದಾರಿ, ಇದು ಮನುಷ್ಯನ ಬದಲಾವಣೆಯ ಸ್ವಭಾವದ ಬಗ್ಗೆ ಮತ್ತು ದೇವರ ಉದ್ದೇಶಗಳ ಬಗ್ಗೆ ನಮಗೇನು ತಿಳಿಸ್ಕೊಡಬಹುದು? ಇದು ನಾವು ಯೋಚಿಸಬೇಕಾದ ಒಂದು ಅಂಶ.
ಹೌದು, ಖಂಡಿತವಾಗಿಯೂ. ಇದು ನಿಜಕ್ಕೂ ಆಳವಾದ ಚಿಂತನೆಗೆ ಹಚ್ಚುವ ವಿಷಯ.